ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ಣ ಹದಗೆಟ್ಟಿದೆ ಯಾವ ಸರ್ಕಾರ ಜನರ ಪ್ರಾಣ ಮತ್ತು ಮಾನವನ್ನ ಕಾಪಾಡಬೇಕು ಅದು ಯಾವುದೇ ರೀತಿಯ ಗಂಭೀರತೆಯನ್ನು ಹೊಂದಿಲ್ಲ ಮತ್ತು ಪ್ರಕಾರವಾಗಿ ನಡೀತಾ ಇದೆ ಗಣೇಶ ಚತುರ್ಥಿ ಆರಂಭ ಆಗೋದಕ್ಕೆ ಮುಂಚೆನೆ ನಾನು ಇದೇ ಜಾಗದಲ್ಲಿ ಹೇಳಿದ್ವಿ ಸರ್ಕಾರಕ್ಕೆ ವಿನಂತಿ ಮಾಡಿದ್ವಿ ಕಳೆದ ವರ್ಷ ಗಣಪತಿಯನ್ನು ನೀವು ಅರೆಸ್ಟ್ ಮಾಡಿದ್ರಿ ನಾಗಮಂಗ್ಲದಲ್ಲಿ ಹಲವಾರು ಕಡೆ ಗಣಪತಿ ಉತ್ಸವಕ್ಕೆ ಕಲ್ಲು ತೂರಾಟ ನಡೆದಿತ್ತು ಕೇಸ್ ಆಗಿತ್ತು ಈ ಬಾರಿ ಎಚ್ಚರಿಕೆಯನ್ನ ವಹಿಸಿ ಮತ್ತು ಯಾರ ಗಣಪತಿ ಉತ್ಸವವನ್ನು ಮಾಡ್ತಾರೆ ಅವರು ಫ್ರೀಯಾಗಿ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ವಿ ದೇಶದಲ್ಲಿ ಎಲ್ಲೂ ಇಲ್ಲದ ಕಾನೂನನ್ನ ಕರ್ನಾಟಕದಲ್ಲಿ ಜಾರಿಗೆ ತಂದ್ರು ಬೆಂಗಳೂರಲ್ಲಿ ಎನ್ನೂ ಡಿಜೆ ಇಲ್ಲ ಬೆಂಗಳೂರಲ್ಲಿ ಎಲ್ಲೂ ಕೂಡ ಮೆರವಣಿಗೆ ಹೋಗೋದಕ್ಕೆ ಒಂದು ಸಮಯದ ನಂತರ ಅವಕಾಶ ಮಾಡಿಕೊಡ್ಲಿಲ್ಲ ವಿಪರೀತವಾದಂತ ರೆಸ್ಟ್ರಿಕ್ಷನ್ ಅನ್ನ ನೀವು ಕರ್ನಾಟಕ ರಾಜ್ಯದಲ್ಲಿ ಹಾಕಿದ್ರಿ ಒಂದು ಸಮುದಾಯದವರಿಗೆ ರಿಸ್ಟ್ರಿಕ್ಷನ್ ಇನ್ನೊಂದು ಸಮುದಾಯದವರಿಗೆ ರಿಸ್ಟ್ರಿಕ್ಷನ್ ಇಲ್ಲ ಬೇಕಾದ್ರು ಮಾಡಬಹುದು ಕಳೆದ ವರ್ಷ ನಾಗಮಂಗಲದಲ್ಲಿ ಗಣೇಶನ ಮೆರವಣಿಗೆ ಸಂದರ್ಭದಲ್ಲಿ ಬಹಳ ದೊಡ್ಡ ಗೊಂದಲ ಆಯಿತು ಕೊನೆಗೆ ಪೊಲೀಸರೇ ಪೊಲೀಸ್ ವ್ಯಾನ್ ಅಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡುವುದು ಕೂಡ ನಾವು ಕಂಡಿದ್ವಿ ಈ ವರ್ಷ ಮತ್ತೆ ಅದೇ ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರಿನಲ್ಲಿ ಗಣಪತಿ ಉತ್ಸವವನ್ನ ಆಚರಣೆ ಮಾಡುವಂತ ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿದೆ ಮೆರವಣಿಗೆ ಯಾವ ದಾರಿಯಲ್ಲಿ ಹೋಗ್ಬೇಕು ಇದನ್ನೇ ಪೊಲೀಸರು ನಿಶ್ಚಯ ಮಾಡ್ತಾರೆ ಒಂದ್ಸರಿ ನೀವು ನಿರ್ಧಾರ ಮಾಡಿದ ಮೇಲೆ ಅಲ್ಲಿ ಸೆಕ್ಯೂರಿಟಿ ಯಾಕೆ ಕೊಟ್ಟಿಲ್ಲ ಏನ್ ಮಾಡ್ತಾ ಇದ್ರಿ ನೀವು ಮದ್ದೂರಿನಲ್ಲೇ ಮಸೀದಿಯಿಂದ ಕಲ್ಲು ತೂರಾಟ ನಡೆಯಿತು ಗಣಪತಿಗೆ ಕಲ್ಲು ತಾಕ್ತು ಆ ಮಸೀದಿ ಮೇಲೆ ಕಲ್ಲು ಹೇಗೋಯ್ತು ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು ನಿಮ್ಮ ಪೊಲೀಸರು ಏನ್ ಮಾಡ್ತಾ ಇದ್ರು ಅಷ್ಟೊಂದು ಕಲ್ಲುಗಳನ್ನ ರಾಶಿ ಹಾಕೊಂಡಾಗ ನಿಮ್ಗೆ ಯಾಕೆ ಗೊತ್ತಾಗ್ಲಿಲ್ಲ ಮೆರವಣಿಗೆ ಸಂದರ್ಭದಲ್ಲಿ ಪೊಲೀಸರನ್ನ ಡೆಪ್ಯೂಟ್ ಮಾಡಬೇಕು ರಕ್ಷಣೆ ಕೊಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ ಏನ್ ನಡೆಸಿದೀರಿ ನೀವು ಮೆರವಣಿಗೆ ಗಣಪತಿ ಆಗ್ತಾ ಇದೆ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದೀರಿ ಎಲ್ಲಿ ಕಲ್ಲು ತೂರಾಟ ಆಯ್ತು ಯಾರು ಪುಂಡರು ಕಲ್ಲನ್ನ ತೂರಾಟ ಮಾಡಿದ್ರು ಗಣಪತಿಗೆ ಅವಮಾನ ಮಾಡಿದ್ರು ತಕ್ಷಣವಾಗಿ ಅವರನ್ನು ಅರೆಸ್ಟ್ ಮಾಡ್ಬೇಕಿತ್ತಿಲ್ಲ ಆ ಮಸೀದಿ ಹತ್ರ ನೀವೇ ನಿಲ್ಬೇಕಾಗಿತ್ತು ಸೆಕ್ಯೂರಿಟಿ ಕೊಡ್ಬೇಕಾಗಿತ್ತು ಎಲ್ಲ ಕಡೆಗಳಲ್ಲಿ ಅದೇ ಮಾಡ್ತಾರೆ ಹೈದರಾಬಾದ್ ಇರ್ಬೋದು ಮುಂಬೈ ಇರ್ಬೋದು ಇಂಥ ಕಡೆಗಳಲ್ಲಿ ಮಾಡುತ್ತಾ ಇರುವಾಗ ಕರ್ನಾಟಕದಲ್ಲಿ ಇದು ಯಾಕೆ ಆಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತಿದ್ದೀರಿ ಅದರ ಮೇಲೆ ನಮ್ಮೆಲ್ಲ ಆರೋಪ ಹೊರಿಸ್ತೀರಿ ಚಲೋರ ಸ್ವಾಮಿ ಹೇಳ್ತಾರೆ ಬೇರೆಯವರು ಹೇಳ್ತಾರೆ ಹಿಂದುಗಳೇ ಮಾಡಿರ್ಬೋದು ಬಿಜೆಪಿ ಬಿಜೆಪಿಯವರೇ ಮಾಡಿದ್ದಾರೆ ಗೇಡ್ ನಡೆಸಿದೀರಿ ನೀವು ಪರಮೇಶ್ವರ್ ಎಷ್ಟು ಅಸಮರ್ಥ ಒಬ್ಬ ಗೃಹ ಸಚಿವರು ಪದೇ ಪದೇ ಹೇಳ್ತಾರೆ ಇಂಥ ಎಲ್ಲ ಘಟನೆ ನಡೆದಂತ ಸಂದರ್ಭದಲ್ಲಿ ಇದೊಂದು ಮೈನರ್ ಇನ್ಸಿಡೆಂಟ್ ಯಾವ್ದು ಮೈನರ್ ಇನ್ಸಿಡೆಂಟ್ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಲ್ಲು ತೂರಾಟ ಆಗುವಂಥದ್ದು ಗಣಪತಿಗೆ ಅವಮಾನ ಮಾಡುವಂತದ್ದು ಮತ್ತು ಲಾಠಿ ಚಾರ್ಜ್ ಆಗುವಂತದ್ದು ಇದು ಸಣ್ಣ ಸಣ್ಣ ಇನ್ಸಿಡೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಈ ಧೈರ್ಯ ಯಾಕೆ ಬರ್ತಿದೆ ಅಲ್ಪಸಂಖ್ಯಾತರಲ್ಲಿ ಯಾಕಂದ್ರೆ ರಾಜ್ಯ ಸರ್ಕಾರ ಇವತ್ತು ಅವರಿ ಹೋಗಿರುವಂತ ಎಲ್ಲ ಕೇಸ್ಗಳನ್ನ ಗಳನ್ನ ವಿಡ್ರಾ ಮಾಡ್ತಾ ಇದೆ ಏನೇ ಕೇಸ್ ಮಾಡ್ಬೋದು ಕೇಸ್ ಹಾಕ್ತೀರಿ ಕೇಸ್ ಹಾಕಿದಂಗೆ ನಾಟಕ ಮಾಡ್ತೀರಿ ಆಮೇಲೆ ಕ್ಯಾಬಿನೆಟ್ ಗೆ ತಂದು ವಿಡ್ರಾ ಮಾಡ್ತೀರಿ ಅವ್ರಿಗೆ ಗೊತ್ತಿದೆ ಈ ಸರ್ಕಾರದಲ್ಲಿ ನಾನು ಏನೇ ಅಪರಾಧ ಮಾಡಿದ್ರು ಆ ಕೇಸನ್ನ ವಿಡ್ರಾ ಮಾಡಕ್ಕೆ ಸಿದ್ದರಾಮಯ್ಯ ಇದಾರೆ ಆ ಕೇಸನ್ನ ವಿಡ್ರಾ ಮಾಡಕ್ಕೆ ಗೃಹ ಸಚಿವರಿದ್ದಾರೆ ಉಪಮುಖ್ಯಮಂತ್ರಿಗಳಿದ್ದಾರೆ ಏನ್ ಬೇಕಾದ್ರು ನಾವು ಮಾಡ್ಬೋದು ಈ ಧೈರ್ಯ ಇವತ್ತು ಯಾವ ಈ ರೀತಿಯ ಸಮಾಜ ದ್ರೋಹಿ ಶಕ್ತಿಗಳಿದಾವೆ ಕಿಡಿಗೇಡಿಗಳಿದ್ದಾರೆ ಅವರಿಗೆ ಬಂದಿದೆ ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾರೆ ನಿಮ್ಗೆ ಏನ್ ಅನ್ಸಲ್ಲ ನಾನು ಮೊನ್ನೆ ಚಾಮರಾಜಪೇಟೆ ಗಣಪತಿ ಹತ್ರ ಹೋಗಿದ್ದೆ ಹೋಗುವ ಎಲ್ಲಾ ದಾರಿಯಲ್ಲಿ ಐ ಧ್ವಜಗಳಿದಾವೆ ಆ ಅವರು ಬರಿ ಬರೆಯುವಂತ ಅಕ್ಷರಗಳಿದಾವೆ ಔರಂಗಜೇಬ್ ನ ಕಿಡ್ ಅಹ್ ಖಡ್ಗ ಪ್ರದರ್ಶನ ಮಾಡಿದ್ದಾರೆ ನಿಮ್ಗೆ ಅನ್ಸಲ್ಲ ನಿಮ್ಮ ಪೊಲೀಸರಲ್ಲಿ ಹೋಗಲ್ಲ ನಿಮ್ಮ ಪೊಲೀಸರಲ್ಲಿ ಹೋಗ್ತಾರೆ ಗಣಪತಿ ಪೆಂಡಾಲ್ ಹತ್ರ ಹೋಗ್ತಾರೆ ನಾಳೆ ನವರಾತ್ರಿ ಬಂದ್ರೆ ದುರ್ಗೆಯ ಪೆಂಡಾಲ್ ಹತ್ರ ಹೋಗ್ತೀರಿ ಏನ್ ನಡ್ಸಕ್ ಹೊರಟಿದ್ದೀರಿ ನೀವು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆ ಶಿಕ್ಷೆ ಆಗಲ್ಲ ಔರಂಗಜೇಬಿನ ಖಡ್ಗವನ್ನ ರಕ್ತದಿಂದ ಪ್ರದರ್ಶನ ಮಾಡಿದ್ರೆ ಶಿಕ್ಷೆ ಆಗಲ್ಲ ಕರ್ನಾಟಕ ರಾಜ್ಯದಲ್ಲಿ ಒಂದು ಅಸಮರ್ಥ ಸರ್ಕಾರ ಇದೆ ವೋಟ್ ಬ್ಯಾಂಕ್ ಓಲೈಕೆ ಎಷ್ಟು ದಿನ ಮಾಡ್ತೀರಿ ನೀವು ಆ ವೋಟ್ ಎಲ್ಲ ನಿಮ್ದೆ ಅಪ್ಪ ಎಷ್ಟು ದಿನ ಮಾಡುವೀರಿ ವೋಟ್ ಬ್ಯಾಂಕಿನ ಓಲೈಕೆಗೂ ಒಂದು ಲಿಮಿಟೇಷನ್ ಇದೆ ಒಂದು ಪರಿಮಿತಿ ನೀವು ಹಾಕೋಬೇಕು ಆ ವೋಟ್ ಯಾರಿಗೂ ಬರಲ್ಲ ನಿಮ್ಗೆ ಬರುತ್ತೆ ಅಂತ ಇಟ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ನಿಮ್ದೇ ಈಗಲಾದ್ರೂ ಹಿಂದೂಗಳನ್ನ ರಕ್ಷಣೆ ಮಾಡುವಂತದ್ದು ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡಿ ಅಪಮಾನ ಮಾಡಕ್ ಹೋಗ್ಬೇಡಿ ಚಾಮುಂಡಿಯಲ್ಲಿ ಅಪಮಾನ ಗಣಪತಿ ಉತ್ಸವದಲ್ಲಿ ಅಪಮಾನ ಎಷ್ಟು ದಿನ ನಾವು ಎಷ್ಟು ದಿನ ಸಹಿಸ್ಕೋಬೇಕು ಸಿದ್ದರಾಮಯ್ಯನವ್ರೆ ನಿಮ್ಮ ತುಗಲಕ್ ದರ್ಬಾರವನ್ನ ನಿಮ್ಮ ಟಿಪ್ಪು ದರ್ಬಾರವನ್ನ ನಾವು ದಿನ ಸಹಿಸ್ಕೋಬೇಕು ಏನ್ ಮಾಡ್ಕೋರಿಟ್ಟಿದ್ದೀರಿ ನೀವು ಇದನ್ನು ಹಿಂದೂ ಸಮಾಜ ಸಹಿಸಲ್ಲ ಇವತ್ತು ಯಾರ್ಯಾರು ಕಲ್ಪ್ರೀಸ್ ಅದು ಭದ್ರಾವತಿ ಇರ್ಬೋದು ಅದು ಮುಳಬಾಗಿಲ್ ಇರ್ಬೋದು ಕೋಲಾರ ಜಿಲ್ಲೆಯ ಬೇರೆ ಬೇರೆ ಭಾಗ ಇರ್ಬೋದು ರಾಜ್ಯದ ಯಾವುದೇ ಕಡೆ ಇರ್ಬೋದು ಅಥವಾ ಮದ್ದೂರು ಇರ್ಬೋದು ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಯಾರು ಲಾಠಿ ಚಾರ್ಜ್ ಮಾಡಿದ್ದಾರೆ ಪೊಲೀಸರು ಹೆಣ್ಮಕ್ಳ ಮೇಲೆ ಕೈ ಎತ್ತಿದ್ದಾರೆ ಅವರನ್ನು ತಕ್ಷಣ ಸಸ್ಪೆಂಡ್ ಮಾಡ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಯಾರು ಹೇಳಿದ್ರು ನಿಮ್ಗೆ ಹೆಣ್ಮಕ್ಳ ಮೇಲೆ ಕೈ ಎತ್ತಕ್ಕೆ ಅವ್ರ ಮೆರವಣಿಗೆ ಬಂದಿರುವ ಅವರು ಬಯಲು ಪದಕರಲ್ಲ ಅವ್ರ ಪಿಸ್ಸಲ್ ಇಡ್ಕೊಂಡು ಬಂದಿಲ್ಲ ಅವ್ರ ತಲ್ವಾರ್ ಇಡ್ಕೊಂಡು ಬಂದಿಲ್ಲ ಯಾರು ತಲ್ವಾರ್ ಇಡ್ಕೊಂಡು ಶಿವಮೊಗ್ಗದಲ್ಲಿ ಓಡಾಡಿದ್ರು ಇವತ್ತು ರಸ್ತೆಯಲ್ಲಿ ಓಡಾಡ್ತಿದ್ದಾರೆ ಅವ್ರಿಗೆ ಕೇಸ್ ಹಾಕಿಲ್ಲ ನೀವು ಗೆ ಒಂದು ಕೇಸ್ ವಿಡ್ರಾ ಮಾಡ್ತೀರಿ ಮೊನ್ನೆನೂ ಇಪ್ಪತ್ತೈದು ಮೂವತ್ತು ಕೇಸ್ ಯಾರು ಸಮಾಜದ ಚಟುವಟಿಕೆಯಲ್ಲಿ ತೊಡಗಿದ್ರು ಅವರನ್ನು ವಿಡ್ರಾ ಮಾಡಿದ್ದೀರಿ ಅರವತ್ತು ಕೇಸ್ಗಳಲ್ಲಿ ಬೇರೆ ಬೇರೆ ಇರ್ಬೋದು ಅದೇ ಇಪ್ಪತ್ತೈದು ಮೂವತ್ತು ಇಂಥ ಕೇಸ್ ಇದಾವೆ ಏನ್ ನಡ್ಸಕ್ ಹೊರಟಿದ್ದೀರಿ ನೀವು ಯಾವ ಸಂದೇಶವನ್ನ ನೀವು ಕೊಡಕ್ ಹೊರಟಿದ್ದೀರಿ ಎಲ್ಲರನ್ನೂ ಈಕ್ವಲ್ ಆಗಿ ನೋಡಿ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ಚುವಂತ ಕೆಲಸ ನೀವು ಮಾಡಬೇಡಿ